What I foresee ಇದ್ರ ಮೇಲೆ ಒಂದು ಆ್ಯಡ್ ಮಾಡಿಬಿಡ್ತೀನಿ, ಯಾಕಂದರೆ R S S is a very important factor today.
Arvind ಅವರು, ಅರ್ ಅರವಿಂದ್ ಅವರು ಒಂದು ಹಾಂ ಹೇಳ್ಬಿಡಿ ಹೇಳ್ಬಿಡಿ ನೀವು ಹೇಳ್ಬಿಡಿ. ಹಾಂ,
There is no doubt. Some might oppose, some might ಇದು ಅವ್ರನ್ನ ನಾವು ಮೊದಲಿಂದ ಗಮನಿಸಿರುವಂಥ ಒಬ್ಬ ವ್ಯಕ್ತಿ ಅಂತ ನಾನು ಅಂದ್ಕೊಂಡ್ರೆ, ಅವರು ಸರ್ಪ್ರೈಸಸ್ ಕೊಡೋಕ್ಕೆ ಮತ್ತು ಒಂದಿಷ್ಟು ಸ್ಟ್ರಿಕ್ಟಾಗಿ they can put their foot down and say ಹೀಗೆ ಆಗಲಿ ಅನ್ನುವಂಥ ಒಂದು ಲೀಡರ್ಶಿಪ್ ಅಲ್ಲಿ ಇದೆ, ಮತ್ತು ಅದಕ್ಕೆ ಸಪೋರ್ಟು ಬೆಂಬಲ ಕೂಡ ಇದೆ. And B J P can never deny that R S S full ಉಲ್ಟಾ ಹೊಡೆದ್ರೆ they can survive ಇದನ್ನು ಅನ್ನೋದನ್ನು ಅದನ್ನು ನಿರಾಕರಿಸೋಕ್ಕಾಗಲ್ಲ. ಆರು ನಡ್ಡಾ ಅವ್ರು ಹೇಳಿರಲಿಲ್ಲ, ಯಾವುದೋ ಒಂದು fringe statement cannot be considered as seriously.
most of the people ಅಲ್ಲಿಂದನೇ ಬಂದವರಾಗಿರೋದ್ರಿಂದ ಸೊ ಹಾಗಾಗಿ
ಒಂದು ಒಂದು ಎಸ್ ಎಸ್ ಅಲ್ಲಿ ಅಲ್ಲಿಂದ ಬಂದಿರೋದು ಅಷ್ಟೇ ಅಲ್ಲ, ವೋಟರ್ ಬೇಸ್. ನೀವು ಲೀಡರ್ಶಿಪ್ ಮಾತ್ರ ಹೇಳ್ತಾ
ಸರ್,
exactly exactly
ಇದ್ದೀರಾ.
Nadda B J P ಅಧ್ಯಕ್ಷ ಸರ್, ಅವ್ನು ಯಾರೋ ಅಲ್ಲ, ಒಬ್ಬ ಬಿ ಜೆ ಪಿ ಅಧ್ಯಕ್ಷ ಹೇಳ್ತಾನೆ.
ಒಂದು ಒಂದು ನಿಮಿಷ ಅಲ್ಲ ಇರಲಿ, listening to that, listen to my introspection.
ಅಲ್ಲಲ್ಲ.
I just come out with two minutes, very important.
okay okay fine sir. ಇದು ಇದ್ರ ಜೊತೆಗೆ ಏನು ಅಂತಂದ್ರೆ, ಅಲ್ಲ ಅಲ್ಲ ನಿಮಗೇನೆ ಏನು ಅಂದ್ರೆ, ಈಗ ಮೋದಿ ವರ್ಚಸ್ಸು, ಮೋದಿ ಗ್ಯಾರಂಟಿ ಅಂತಾನೆ ಹೋದಂತಹ ಬಿಜೆಪಿಗೆ ಅಥವಾ ಎನ್ ಡಿ ಎ ಮೈತ್ರಿಕೂಟಕ್ಕೆ ಒಂದು ಎಚ್ಚರಿಕೆ ಗಂಟೆ ಅನ್ನೋದು ಕೊಟ್ಟಿದ್ದಾರೆ ಜನತೆ. ಮೋದಿ ವರ್ಚಸ್ಸು ಬೇಡ ನಮಗೆ, ಅಥವಾ ಮೋದಿ ವರ್ಚಸ್ಸು ವರ್ಕ್ ಇದು ಈ ಒಂದು ಯು ಪಿ ಆಗಿರಬಹುದು, ಆಯ್ತಾ, ಬೇರೆ ಬೇರೆ ರಾಜ್ಯಗಳಲ್ಲಾಗಿರ್ಬೋದು. ಯಾಕಂತಂದ್ರೆ ಎಲ್ಲಿ ಮರುಜೀವ ಸಿಗುತ್ತೆ ಅಂತ ಅಂದ್ಕೊಂಡ ರಾಜ್ಯಗಳಲ್ಲೇ ಅಲ್ಲಿ ಕೈ ಬಿಟ್ಟಿದ್ದಾರೆ ಜನ. ಸೊ ಹಾಗಾಗಿ ಇಲ್ಲಿ ಒಂದು ಪರ್ಯಾಯ ನಾಯಕತ್ವವನ್ನು ಬಯಸ್ತಾ ಇದ್ದಾರಾ ಜನ? ಕಾಂಗ್ರೆಸ್ ಇದೇ ನಿಟ್ಟಿನಲ್ಲಿ ಒಂದು ಸಿಂಗಲ್ ಪಾರ್ಟಿ ಐವತ್ತಕ್ಕಿಂತ ಹೆಚ್ಚು ಈ ಬಾರಿ ಸೀಟ್ ಹೆಚ್ಚಿನ ಹೆಚ್ಚಿಗೆ ಪಡೆದುಕೊಂಡಿರೋದು ಇದಕ್ಕೆ ಕಾರಣನ, ಅಥವಾ ರಾಹುಲ್ ಗಾಂಧಿ ಒಬ್ಬ ಎಮರ್ಜಿಂಗ್ ಲೀಡರ್ ಆಗಿ ಮುಂದಕ್ಕೆ ಬರ್ತಾ ಇದ್ದಾರಾ, ಜನ accept ಮಾಡ್ತಾ ಇದ್ದಾರಾ ಅಂತ ಏನ್ ಹೇಳ್ತೀರಿ?
Definitely definitely ಓಕೆ, ನಾನೀಗ ಹೇಳ್ತಾ ಇರೋದನ್ನು ಈಗ ಡಿಸ್ಟರ್ಬ್ ಮಾಡ್ತೇನೆ, ಆಮೇಲೆ ಮತ್ತೆ ತಗೊಳ್ಳೋಣ ಅದನ್ನು. But yes, definitely there is a space for Rahul Gandhi. He has he has reformed himself into a challenger. ಈಗಲೂ ಕಾಂಕರರ್ ಆಗೋ ಪರಿಸ್ಥಿತಿಗೆ ಬಂದಿದ್ದಾರೋ ಇಲ್ವೋ, ಬಟ್ ಅವರ ಹೆಜ್ಜೆ, ನಡೆ, ನುಡಿ ಅಲೈನ್ ಆಗಿದೆ ಒಂದು ಸೈಡ್ ಬರೋಕ್ಕೆ. ಅಟ್ಲೀಸ್ಟ್ ಈ ಬಾರಿ ಅವರು ಅಪೋಸಿಷನನ್ನು ಭಾರ ತಗೊಳ್ಬೇಕು. ಕೆಲವು ಕಡೆ ವೈಫಲ್ಯ ಆದರೂ ಕೂಡ ಅದನ್ನು ತಪ್ಪಿಸ್ಬಿಟ್ಟು ಇದು ರಾಹುಲ್ ಗಾಂಧಿ ಅವ್ರ ಮಿಸ್ಟೇಕ್ ಅಲ್ಲ, ಅಲ್ಲಿ ಲೋಕಲ್ ಲೀಡರ್ಸ್ದು ಅವ್ರದ್ದು ಇವ್ರದ್ದು, ಈ ರೀತಿಯಿಂದ ಎಸ್ಕೇಪಿಸಮ್ ಅಂದರೆ ಎಸ್ಕೇಪಿಂಗ್ the scrutiny ಅಂತಾರೆ. That is not the that is not the ಏನಂತಾರೆ, ಒಂದು ಲೀಡರ್ಶಿಪ್ಪನ್ನು ಗುರುತಲ್ಲ. ನಾನು ಸೋತಿದ್ದೀನಿ ಅಂದರೆ ಸೋತಿದ್ದೀನಿ ಅಂತ ಒಪ್ಕೊಂಡ್ರೆ ನೆಕ್ಸ್ಟ್ ಟೈಮ್ ಗೆಲುವಿಗೆ ಒಂದು ಪೀಠ ಆಗುತ್ತೆ ಅನ್ನೋದನ್ನ ಮರಿಲಾರ್ದೇನೆ.
ನಾನು ಯಾಕೆ ಮಾತು ಹೇಳಿದೆ ಅಂದ್ರೆ, ಬಿಜೆಪಿಯ ನಾಯಕರ, ಅದರಲ್ಲೂ ಮೋದಿಯವರ ಬಾಯಲ್ಲಿ ಈ ಬಾರಿ ಹೇಳಿಸಿದಂಥ ಮಾತುಗಳು ಬಹುತೇಕ ಕಾಂಗ್ರೆಸ್ ವಿರುದ್ಧವಾಗಿ, ಅದ್ರ ಜೊತೆಗೆ ಟಾರ್ಗೆಟ್ ಮಾಡಿಕೊಂಡು, ಜೊತೆಗೆ ರಾಹುಲ್ ಗಾಂಧಿ ಅವರು ಮಾತನಾಡಿದಂತಹ ಮಾತುಗಳಿಗೆ ಅಲ್ಲಿ ಕೌಂಟರ್ ಕೊಡುವಂತ ನಿಟ್ಟಿನಲ್ಲಿ ಬಹಳ, ಅಂದ್ರೆ ಅವರು ಅಷ್ಟು ಸೀರಿಯಸ್ ಆಗಿ ತಗೊಂಡಿದ್ದಾರೆ ಇದರಲ್ಲಿ ಅನ್ನೋದು ಬಹಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ ಅಂತ.
ಎಸ್ ಎಕ್ಸಾ ಭಾಳ ಮಾತಾಡಿದ್ರು. ಎಸ್, ಹೌದು. ಅದೇ ಐದು ವರ್ಷ ಮುಂಚೆ ಮಾತಾಡಿದಾಗ ಯಾರಿಗೂ ಅದು ಅನ್ಸಿರ್ಲಿಲ್ಲ.
ಹಾ ಹಾ Exact.
But now there was a reformed person where we can see that consistently he was trying, and last two years we can see that he has really been into the public domain. ಅವ್ರು ಎಲ್ಲೋ ರಜೆ ಹಾಕ್ಬಿಟ್ಟು ಎರಡೆರಡು ತಿಂಗಳು ಹೋಗ್ಬಿಡೋದು ಅದೆಲ್ಲ ಮೊದಲಿನ ಫೇಸಲ್ಲಿ ನಾವು ನೋಡಿದ್ವಿ. ಬಟ್ ಈ ಲಾಸ್ಟ್ ಎರಡು ವರ್ಷದಲ್ಲಿ ಆ್ಯಂಡ್ ಅವರಾಗೇನೆ ಇನ್ನೊಂದು ಅಧ್ಯಕ್ಷ ಸ್ಥಾನ ಬಿಟ್ಕೊಟ್ರು, ಬೇರೆಯವ್ರಿಗೆ ಅವ್ರ ಫ್ಯಾಮಿಲಿಯವ್ರನ್ನ ಅಧ್ಯಕ್ಷ ಸ್ಥಾನ ಬಿಟ್ಟು ಖರ್ಗೆ ಅವ್ರಿಗೆ ಕೊಟ್ಟರು, ಅಲ್ಲಿ ಎಲೆಕ್ಷನ್ ಮಾಡಿಸಿದ್ರು. ನೀವು ಅದನ್ನು ಗಮನಿಸಬೇಕು. ಅಲ್ಲಿ ನಮ್ಮ ಕೇರಳ ಎಂ ಪಿ Shashi Tharoor and another Kharge, they fought election. So there it was something like a primary, and ಅದನ್ನ ಅದರಲ್ಲಿ ಇವ್ರು ಇಂಟರ್ಫಿಯರ್ ಆಗಲಿಲ್ಲ. ಆಮೇಲೆ ಈಗಿರುವ ಅಧ್ಯಕ್ಷರನ್ನ ಇಟ್ಕೊಂಡ್ಬಿಟ್ಟು ಮುಂದೆ ಇಟ್ಕೊಂಡ್ಬಿಟ್ಟು ಕೆಲಸ ಮಾಡಿದ್ರು. So this see, there is a reform that is going to happen, and being a very larger party at the domain, it took some time, but it was much more, ಅಂದರೆ ಭಾಳ ಫಾಸ್ಟಾಗಿ ಅವ್ರು ಆ್ಯಕ್ಟ್ ಮಾಡಬೇಕಿತ್ತು, ಆಗಲಿಲ್ಲ.
ಪ್ರತಿಯೊಂದು
All this is fine, but today they are all set. I wish he should take, rather than trying to form a government, they should form a very stable opposition and able question ಮಾಡುವಂಥವ್ರು, ಸ್ಕ್ರೂಟಿನಿ ಮಾಡುವಂಥವ್ರು ಆಗೋದ್ರೆ, next time I foresee that in near future there is something which is very awaited.
S S S ಹಾ Exactly. May be Sir, ಇದೇ ವಿಷಯಕ್ಕೆ ಇನ್ನೊಂದು ಆಯಾಮ ತಗೊಂಡ್ಬಿಡ್ತೀನಿ ನಾನು, ಪುರಾಣಿಕ್ ಸರ್ ಆಯಾಮ ತಗೊಂಡ್ಬಿಡ್ತೀನಿ.
Madam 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 ಒಂದು ಒಂದು ಅಲ್ಲ ಒಂದು ಒಂದು ಅಲ್ಲ, ಇದೊಂದು ಆರ್ ಎಸ್ ಎಸ್ ಅರ್ಧಕ್ಕೆ ಬಿಟ್ಬಿಟ್ಟಿದ್ದೀವಿ.
ಎಸ್, ಕ್ವಿಕ್ ಆಗಿ ಕ್ವಿಕ್ ಆಗಿ ಕ್ವಿಕ್ ಆಗಿ.
ಅಲ್ಲ, ಇದೊಂದು important, it is a very important thing.
ಹಾ, time ಇಲ್ಲ ಸರ್.
Even Puranik sir would agree to it.
ಹಾ ಹಾ
ನೋಡಿ, ಆರ್ ಎಸ್ ಎಸ್ ಅನ್ನೋ ಒಂದು ಫ್ಯಾಕ್ಟರ್ನ ನೀವು ತೆಗೆದಿರೋದ್ರಿಂದ this time what I foresee, B ಯಾವ ಯಾವ ಪೊಲಿಟಿಕಲ್ ಪಾರ್ಟೀಸ್ ಏನು ಮಾಡುತ್ತೆ ಅನ್ನೋದಕ್ಕಿಂತ ಆರ್ ಎಸ್ ಎಸ್ ಇಂಟರ್ನಲ್ ರಿಫಾರ್ಮ್ಸ್ ಅಂದರೆ there is one segment aligned with N D A, another segment which is going with INDI bloc, there is another segment which is for reforms, which is for new anti-corruption movement, which is for judicial reforms, police reforms. ಅಂದರೆ ವಿಚ ವಿಚಾರವಂತರು ಅವರು ಇಲ್ಲಿ ಅಲ್ಲಿಗೆ ಸುಮ್ಮನೆ ಓಟ್ ಹಾಕಲ್ಲ, ಅವರು ಒಂದು ವಿಚಾರವಂತರಿದ್ದಾರೆ. ಕಾಂಗ್ R S S ಅವ್ರು ಹೇಳ್ಬೋದು, come on B J P, you take them into confidence by doing such kind of reforms and then ನೀವು ರೀಕ್ಯಾಲಿಬ್ರೇಟ್ ಅನ್ನೋದನ್ನ.
okay okay fine fine
ಇದಕ್ಕೆ ಆರ್ ಎಸ್ ಎಸ್ ಅವರು ಸಶಕ್ತರು ಇದ್ದಾರೆ, ಆ ರೀತಿ ವಿಚಾರವಂತರು ಇದ್ದಾರೆ ಆ್ಯಂಡ್ ಅಂತ ಸಂದರ್ಭನೂ ಬಂದಿದೆ.
okay fine. Puranik sir, Puranik sir.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.